ಎಲ್ಲರಿಗೂ ನಮಸ್ಕಾರ, ಸುಹಿತಾ ಕಿಚನ್ಗೆ ಸ್ವಾಗತ. ಈ ದಿವಸ ತುಂಬ ಆರೋಗ್ಯಕರವಾದ ವಿಶೇಷವಾದ ಒಂದು ತೊಂಡೆಕಾಯಿ ಮಸಾಲೆ ಚಿತ್ರಾನ್ನ ಮಾಡಿ ತೋರಿಸ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು, ತೊಂಡೆಕಾಯಿ ಮಸಾಲೆ ಚಿತ್ರಾನ್ನಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ತೊಂಡೆಕಾಯಿ 1/4 ಕೆಜಿ ತೊಳೆದು ಕ್ಲೀನ್ ಮಾಡಿ ಸಣ್ಣಗೆ ಹೆಚ್ಚಿಟ್ಕೋಬೇಕು ಉದ್ದುದ್ದಕ್ಕೆ. ತೊಂಡೆಕಾಯಿ ಮಸಾಲೆ ಚಿತ್ರಾನ್ನಕ್ಕೆ ಮಸಾಲೆ ಬೇಕಾಗಿರೋ ಸಾಮಗ್ರಿಗಳು: 1 ಸ್ಪೂನ್ ಕಡಲೆಬೇಳೆ, 1 ಸ್ಪೂನ್ ಉದ್ದಿನಬೇಳೆ, 1 ಸ್ಪೂನ್ ಧನಿಯಾ, ಅರ್ಧ ಸ್ಪೂನ್ ಜೀರಿಗೆ, ಸ್ವಲ್ಪ ಹುಣಸೆಹಣ್ಣು, ಒಂದು 6 ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಗುಂಟೂರು ಮೆಣಸಿನ್ಕಾಯಿ, ಒಂದು ಕಡ್ಡಿ ಕರಿಬೇವು ಬೇಕು. ಒಂದು ಸಣ್ಣ ಕಪ್ಪು ಹಸಿ ಕಾಯಿ ತುರಿ ಬೇಕು. ತೊಂಡೆಕಾಯಿ ಮಸಾಲೆ ಚಿತ್ರಾನ್ನಕ್ಕೆ ಒಗ್ಗರಣೆಗೆ ಎಣ್ಣೆ ಬೇಕು ಒಂದು ಅರ್ಧ ಕಪ್ಪು. 1 ಸ್ಪೂನ್ ಕಡಲೆಕಾಯಿ ಬೀಜ, 1 ಸ್ಪೂನ್ ಕಡಲೆಬೇಳೆ, 1 ಸ್ಪೂನ್ ಉದ್ದಿನಬೇಳೆ, ಅರ್ಧ ಸ್ಪೂನ್ ಸಾಸಿವೆ, 4 ಹಸಿಮೆಣಸಿನ್ಕಾಯಿ, ಒಂದು ಕಡ್ಡಿ ಕರಿಬೇವು ಬೇಕು. 1/4 ಚಮಚ ಹಿಂಗೆ ಬೇಕು, 1/4 ಚಮಚ ಅರಿಶಿನ ಬೇಕು, ರುಚಿಗೆ ತಕ್ಕಷ್ಟು ಉಪ್ಪು ಬೇಕು. ಈಗ ತೊಂಡೆಕಾಯಿ ಮಸಾಲೆ ಚಿತ್ರಾನ್ನ ಮಾಡೋದನ್ನ ಹೇಳ್ಕೊಡ್ತೀನಿ. ಮೊದಲಿಗೆ ಗ್ಯಾಸ್ ಅಂಟಿಸ್ಕೊಂಡು ಮಸಾಲೆ ಹುರ್ಕೊಳ್ಳಿಕ್ಕೆ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. 1 ಸ್ಪೂನು ಕಡಲೆಬೇಳೆ, 1 ಸ್ಪೂನ್ ಉದ್ದಿನಬೇಳೆ, 1 ಸ್ಪೂನ್ ಧನಿಯಾ, ಅರ್ಧ ಸ್ಪೂನು ಜೀರಿಗೆ, ಹುಣಸೆಹಣ್ಣು, ಕರಿಬೇವು, 6 ಬ್ಯಾಡಗಿ ಮೆಣಸಿನ್ಕಾಯಿ ಎಲ್ಲ ಹಾಕಿ 1 ಸ್ಪೂನು ಎಣ್ಣೆ ಹಾಕಿ ಇದನ್ನು ಒಂಬಣ್ಣ ಬರೋವರೆಗೂ ಹುರ್ಕೋಬೇಕು. ನೋಡಿ, ಮಸಾಲೆ ಒಂಬಣ್ಣಕ್ಕೆ ಈಗ ಹುರ್ಕೊಂಡಾಗಿದೆ. ಗ್ಯಾಸ್ ಆಫ್ ಮಾಡಿಬಿಡೋಣ. ಇದು ಹಾರಲಿ, ಮಸಾಲೆ ಪುಡಿ ಮಾಡಿಕೊಂಡು ಕಾಯಿ ತುರಿ ಜೊತೆ ಪುಡಿ ಮಾಡ್ಕೊಂಡು ಬರೋಣ. ಈಗ ಮಸಾಲೆ ಚಿತ್ರಾನ್ನ ಹುರ್ಕೊಂಡಿದ್ದ ಮಸಾಲೆ ಆರಿದೆ. ಈಗ ತರಿ ತರಿಯಾಗಿ ಪುಡಿ ಮಾಡ್ಕೊ ಬಂದ್ಬಿಡೋಣ ಮೊದಲಿಗೆ. ನೋಡಿ, ಮಸಾಲೆ ಎಲ್ಲ ತರಿ ತರಿಯಾಗಿ ಪುಡಿ ಮಾಡ್ಕೊ ಬಂದೀನಿ. ಈಗ ಕಾಯಿ ತುರಿ ಸೇರಿಸ್ಕೊಂಡು ಒಂದು ರೌಂಡು ಮಿಕ್ಸಿ ಮಾಡ್ಕೊಂಡ್ಬಿಡೋಣ. ಈಗ ತೊಂಡೆಕಾಯಿ ಮಸಾಲೆ ಚಿತ್ರಾನ್ನಕ್ಕೆ ಒಗ್ಗರಣೆ ಹಾಕೊಬಿಡೋಣ. ಮೊದಲಿಗೆ ಬಾಣಲಿ ಕಾಯಕ್ಕಿಟ್ಟು ಗ್ಯಾಸ್ ಮೇಲೆ ಒಗ್ಗರಣೆಗೆ ಎಣ್ಣೆ ಹಾಕೊಳ್ಳೋಣ. ಈಗ ಎಣ್ಣೆ ಕಾಯಕ್ಕಿಟ್ಟಿದ್ವಲ್ಲ, ಒಗ್ಗರಣೆಗೆ ಎಣ್ಣೆ ಕಾಯ್ದಿದೆ. ಈಗ ಮೊದಲಿಗೆ ಕಡಲೆಕಾಯಿ ಬೀಜ ಹಾಕೊಬಿಡೋಣ. ಕಡಲೆಕಾಯಿ ಬೀಜ ಸ್ವಲ್ಪನೇ 1 ಸ್ಪೂನ್ ಹಾಕೊಳ್ಳಿ ಸಾಕು. ಈಗ ಕಡಲೆಕಾಯಿ ಬೀಜ ಸ್ವಲ್ಪ ಫ್ರೈ ಆಗ್ತಿದ್ದಂಗೆ 1 ಸ್ಪೂನ್ ಕಡಲೆಬೇಳೆ, 1 ಸ್ಪೂನ್ ಉದ್ದಿನಬೇಳೆ ಇಡಿದ್ವಲ್ಲ ಅದನ್ನ ಹಾಕೊಬಿಡೋಣ. ಅರ್ಧ ಸ್ಪೂನ್ ಸಾಸಿವೆನ ಹಾಕೊಬಿಡೋಣ. ಇವೆಲ್ಲ ಚಟಪಟ ಅಂತಿದ್ದಂಗೆ ಹಸಿಮೆಣಸಿನ್ಕಾಯಿ ಕರಿಬೇವು ಹಾಕೊಬಿಡೋಣ. ಸ್ವಲ್ಪ ಹಿಂಗೆ ಹಾಕೊಳ್ಳೋಣ ಒಗ್ಗರಣೆಗೆ. ಈಗ ತೊಂಡೆಕಾಯಿ ಹಾಕೊಬಿಡೋಣ. ನೋಡಿ, ತೊಂಡೆಕಾಯಿ ಎಲ್ಲ ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗಲಿ. ಈ ಸಮಯದಲ್ಲಿ 1/4 ಚಿಟಿಕೆ ಅರಿಶಿನ ಪುಡಿ ಹಾಕೊಬಿಡೋಣ. ಒಂದು ತಟ್ಟೆ ಮುಚ್ಚಿ ಇದನ್ನ ಬೇಯಕ್ಕೆ ಇಟ್ಬಿಡೋಣ. ನೋಡಿ, ಕಾಯಿ ತುರಿ ಹಾಕಿ ಈಗ ತರಿ ತರಿಯಾಗಿ ಪುಡಿ ಮಾಡ್ಕೊ ಬಂದಿದ್ದೀನಿ. ಈ ಕಡೆ ತೊಂಡೆಕಾಯಿ ಫ್ರೈ ಮಾಡಿ ಆಗಿದೆ. ನೋಡಿ, ಹದವಾಗಿ ಬೆಂದಿದೆ. ಈಗ ಒಗ್ಗರಣೆಯಲ್ಲಿ ಈ ಮಸಾಲೆ ಮಿಶ್ರಣನ ಹಾಕಿ ಸಣ್ಣ ಉರಿಲಿ ಒಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಇದು ತುಂಬ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿರುತ್ತೆ ತೊಂಡೆಕಾಯಿ ಮಸಾಲೆ ಚಿತ್ರಾನ್ನ. ಎಲ್ಲರೂ ಮಾಡ್ಕೊಳ್ಳಿ. ಲಂಚ್ ಬಾಕ್ಸಿಗೆ ಮಕ್ಕಳು ಮಾಡ್ಕಳಿಸಿ, ಆಫೀಸಿಗೆ ಮಾಡ್ಕೊಂಡೋಗಿ, ಅಥವಾ ಡಿನ್ನರ್ ಟೈಮಿಗೆ ಮಾಡ್ಕೊಳ್ಳಿ, ಅಥವಾ ಯಾರು ನೆಂಟರು ಬಂದರೆ ಮಾಡಿರಿ. ಡಿಫ್ರೆಂಟಾಗಿ ವಿಶೇಷವಾಗಿ ತುಂಬ ಚೆನ್ನಾಗಿರುತ್ತೆ ಈ ಚಿತ್ರಾನ್ನ.
ನೋಡಿ, ಮಸಾಲೆ ಪುಡಿ ಹಾಕಿ ಒಂದೆರಡು ನಿಮಿಷ ಆಯಿತು. ಚೆನ್ನಾಗಿ ತೊಂಡೆಕಾಯಿ ಜೊತೆಗೆ ಎಣ್ಣೆ ಒಳಗೆ ಮಸಾಲೆ ಫ್ರೈ ಆಗಿದೆ. ಇಷ್ಟಾದರೆ ಸಾಕು. ಈಗ ಗ್ಯಾಸ್ ಆಫ್ ಮಾಡಿಬಿಟ್ಟು, ಗ್ಯಾಸ್ ಆಫ್ ಮಾಡಾಯಿತು. ಈಗ ಅನ್ನ ಉದುರುದ್ರಾಗಿ ಮಾಡ್ಕೊಂಡಿದ್ದೀನಿ. ಈ ತೊಂಡೆಕಾಯಿ ಮಸಾಲೆ ಒಳಗೆ ಅನ್ನ ಬೆರೆಸಿ ಡಿಶ್ ಔಟ್ ಮಾಡಿ ತೋರಿಸ್ತೀನಿ. ನೋಡಿ, ತೊಂಡೆಕಾಯಿ ಮಸಾಲೆ ಒಳಗೆ ಉದುರುದ್ರಾಗ ಅನ್ನ ಮಾಡಿದ್ನ ಬೆರೆಸ್ಕೊಂಡಿದ್ದೀನಿ. ಈಗ ಮಸಾಲೆ ಅನ್ನ ಎಲ್ಲ ಚೆನ್ನಾಗಿ ಮಿಶ್ರಣ ಮಾಡ್ಕೊಬಿಡೋಣ. ನೋಡಿದ್ರಲ್ಲ, ರುಚಿ ರುಚಿಯಾದ ಆರೋಗ್ಯಕರವಾದ ತೊಂಡೆಕಾಯಿ ಮಸಾಲೆ ಚಿತ್ರಾನ್ನ ಮಾಡಿ ತೋರಿಸಿದ್ದೀನಿ. ನೀವು ನಿಮ್ಮ ಮನೇಲಿ ಮಾಡಿ ಹೇಗಿತ್ತು ಅಂತ ನಾನು ಕಮೆಂಟ್ ಮಾಡಿ ಹೇಳಿ. ಹೊಸದಾಗಿ ನನ್ನ ಚಾನಲ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿ ಹೊಸ ನೋಟಿಫಿಕೇಷನ್ಗೋಸ್ಕರ. ಮುಂದಿನ ಹೊಸ ರೆಸಿಪಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.